ಪೊಲೀಸರು ಅಂದ್ರ ಬಡವರಿಗೆ, ಸಾಮಾನ್ಯ ಜನರಿಗೆ ನ್ಯಾಯ ಕೊಡ್ತಾರ. ನೀವೇನ್ ಮಾಡಿದ್ರಿ? ಹೊಡ್ಕೊಂಡು ತಿನ್ನೋವ್ರ ಪರವಾಗಿ ನಿಂತ್ರಿ, ದುಡ್ಕೊಂಡು ಉಣ್ಣುವ ಜನರ ಪರವಾಗಿ ನಿಂತ್ರಿ. ಗೊತ್ತಾಗ್ಯದ? ಗೊತ್ತಾಗ್ಯದ? ಗೊತ್ತಾಗಿಲ್ಲ? ಬಹುಶಃ ಇವತ್ತು ಇಲ್ಲೇ ಇದಾರ ಅವರು, ಶಾಪುರಲ್ಲೇ ಇದಾರ. ಬಸ್ನಾಪುರ ಅಣ್ಣ ವ್ಯಾಪಾರಸ್ಥರು 400 ಜನ ಇದಾರ. ಗೆಲ್ತಾರಿಲ್ಲ. ಹೆಚ್ಚಿನ ಸಂಖ್ಯೆ ಯಾರ್ದದ ಹೇಳ್ರಿ ತಾಯಿದಾರೆ? ನಿಮ್ ಹೊಟ್ಟೆ ಹುಟ್ಟ್ಯಾರ ಅವರು. ಅಲ್ಲಿ ನಮ್ ಪೊಲೀಸರಿಗೂ ನಾನು ಬರೇ ರೈತರ ಮಕ್ಕಳಂದಿನಿ ಹೊಟ್ಟೆ ಅಲ್ಲ. ಪೊಲೀಸ್ ಬಾಂಧವರೇ, ನಾನ್ ತಾಯಿ ಇದ್ದೀನಿ. ಒಬ್ಬ ತಾಯಿ ಒಂದು ಕೂಸಿಗೆ ಜನ್ಮ ಕೊಡಬೇಕಾದ್ರ, ಕೂಸಿಗೆ ಜನ್ಮ ಕೊಡಬೇಕಾದ್ರ ಹೊಟ್ಟೆ ಒಳಗ 9 ತಿಂಗಳ ಕೂಸಿಗೆ ಇಟ್ಕೊಂಡು 9ನೇ ತಿಂಗಳ ತನಕನು ಬಗ್ಗಿ ಕಸ ಹೊಡೆದೀನಿ. ಹೊಡೆದಿವಿಲ್ಲಮ್ಮ? ಹೌದಿಲ್ಲಮ್ಮ? ಅಡಿಗೆ ಮಾಡಿ ಹಾಕಿವಿ, ಭಾಂಡಿ ತೊಳೆದಿವಿ, ಬಟ್ಟಿ ಒಗೆದಿವಿ, ನೀರ್ ಸೇದಿವಿ, ಒಕ್ಕಲ್ತನ ಕೆಲಸ ಮಾಡಿವಿ, ಸದಿ ಕಳದಿವಿ. ಕುಡಿಯ ಗಂಡ ಹೊಡೆದ್ರ ಬೆನ್ನಿಗೆ ಹೊಡಿಯಪ್ಪ, ಹೊಟ್ಟಿಗೆ ಹೊಡಿಬೇಡ, ಹೊಟ್ಟೆ ಒಳಗ್ ಕೂಸದ ಅಂತ ಹೇಳಿವಿ ನಾವು. ನಿಮ್ಮನ್ನ ರಕ್ಷಣೆ ಮಾಡಿದೀವಿ, ಬೀಳಾರ್ದಂಗ ಎಲ್ಲ ಕೆಲಸ ಮಾಡಿನೂ ನಿಮಗೆ ನಾವು ಜನ್ಮ ಕೊಟ್ಟಿವಪ್ಪ. ಜನ್ಮ ಕೊಡಾಗ ಸಾವಿನ ಮನೆ ಬಾಗಿಲು ಮುಟ್ಟಿ ಜನ್ಮ ಕೊಟ್ಟಿವ್ರು. ಸಾವಿನ ಮನೆ ಬಾಗಿಲು ಮುಟ್ಟಿ. ನಮ್ಮ ತಾಯಿದೇರು, ನಮ್ಮ ಆಯ್ದೇರು ದವಾಖಾನಿ ಇದ್ದಿಲ್ಲ, ಕಳ್ಳರ ರಾಜ್ಯ ಇತ್ತು, ಈಗಲೂ ಅದ. ನನ್ನ ಮ್ಯಾಗ ಒಂದು ಕೇಸ್ ಹಾಕ್ರಿ, ಪರವಾಗಿಲ್ಲ. ಕಳ್ಳರ ರಾಜ್ಯವೇ ಇದು. ಇದು ದುಡಿಯೋರ್ ಪರ ರಾಜ್ಯ ಅಲ್ಲ. ಆ ಟೈಮಲ್ಲಂತೂ ದವಾಖಾನಿ ಇದ್ದಿಲ್ಲ, ಈಗ ದವಾಖಾನಿ ಇದ್ರ ಒಳಗ್ ವ್ಯವಸ್ಥೆ ಇಲ್ಲ. ಆವಾಗ ಬಾಣಂತನ ಆಗಾಗ ಸತ್ತೇ ಹೋಗ್ತಿದ್ರು. ಈ ಮುಖ ನೀವು ಸಂಪರ್ಕ ಮಾಡಿದಿರಿ. 3 ದಿನ ಅಂಗಡಿ ಬಂದ್ ಮಾಡಿ ಹಿತ್ತಲ ಬಾಗಿಲಿನಿಂದ 100 ಪಟ್ಟು ರೇಟಿಗೆ, 50 ಪಟ್ಟು ರೇಟಿಗೆ, 30 ಪಟ್ಟು ರೇಟಿಗೆ ಇವತ್ತು ಬೀಜ ಗೊಬ್ಬರ ಮಾರಾಟ ಮಾಡ್ಕೊಂಡಿದ್ದೀವಿ. ಹಾಕ್ರಿ ನಮ್ಮೆಲ್ಲ. ಕೊನೆ ಮಾತು, ಪೊಲೀಸ್ ಅಣ್ಣಂದ್ರೆ, ನಮ್ಮ ರೈತರು ಕೊಟ್ಟಂತ.